ಹಲೋ ಎವ್ರಿವನ್, ಲಾಸ್ಟ್ ವಿಡಿಯೋದಲ್ಲಿ ಫ್ಯಾಮಿಲಿ trip ದು ಪಾರ್ಟ್ 1 ವಿಡಿಯೋನ ನೀವೆಲ್ಲರೂ ನೋಡಿದ್ದೀರಾ. ಲಾಸ್ಟ್ ವಿಡಿಯೋದಲ್ಲಿ ನಾವು ರಾಘವೇಂದ್ರ ಮಠಕ್ಕೆ ಹೋಗಿದ್ವಿ. ರಾಘವೇಂದ್ರ ಮಠದ ನೆಕ್ಸ್ಟ್ ಎಲ್ಲೆಲ್ಲಿಗೆ ಹೋಗಿದ್ದೀವಿ ಅನ್ನೋದು ಗೊತ್ತಾಗಬೇಕಾ? ಹಾಗಿದ್ರೆ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೀವೀಗ ನೋಡ್ತಾ ಇರುವಂಥ ಲೇಕ್ ಬಂದು ವರುಣಾ ಲೇಕ್. ಇದಿರೋದು ಟಿ ನರಸೀಪುರ ರೋಡಲ್ಲಿ. ಈಗಷ್ಟೇ ಟಿ ನರಸೀಪುರ ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಹೋಗ್ತಿದ್ದಂಗೆ ಫ್ಯಾಮಿಲಿಯಲ್ಲಿ ಕೆಲವರು ಆನ್ the ವೇನೆ ಹೇಗೂ ಆಲ್ಗೂಡ್ ಸಿದ್ದೇಶ್ವರ ದೇವಸ್ಥಾನ ಸಿಗತ್ತೆ, ಹೇಗೂ ಅದೇ ರೋಡಲ್ಲಿ ಹೋಗೋದ್ರಿಂದ ಒಂದ್ಸಲ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ದೇವಸ್ಥಾನದ ಹತ್ರ ನಿಲ್ಲಿಸಿದ್ವಿ. ದೇವ್ರ ದರ್ಶನ ಮಾಡಿ ನಾವು ಮತ್ತೆ ನಮ್ಮ journey ನ ಸ್ಟಾರ್ಟ್ ಮಾಡಿದ್ವಿ. ಆಲ್ಗೋಡು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಕಂಪ್ಲೀಟ್ ವಿಡಿಯೋನ ನಾನು ಲಾಸ್ಟ್ ಟೈಮ್ ದೇವಸ್ಥಾನ ವಿಸಿಟ್ ಮಾಡಿದಾಗಲೇ ಮಾಡಿ ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ. ನನ್ನ ಲಾಸ್ಟ್ ವಿಡಿಯೋ ನೋಡಿದ್ರೆ ಆಲ್ಗೋಡು ಸಿದ್ದೇಶ್ವರ ದೇವಸ್ಥಾನ ಹೇಗಿದೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಆಲ್ಗೂಡಿಂದ ಮುಂದೆ ಬರ್ತಿದ್ದಂಗೆ ನಮಗೆ ನೆಕ್ಸ್ಟ್ ಸಿಕ್ಕಿದ್ದು ಮೂಗೂರು. ಮೂಗೂರಲ್ಲಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ ತುಂಬಾ ಫೇಮಸ್ ಅಂತ ಕೇಳ್ಪಟ್ಟಿದ್ದೆ. ಬಟ್ ನಾನು ಒಂದ್ಸಲನೂ ಹೋಗಿರ್ಲಿಲ್ಲ. ಈ ಸಲ ಹೋಗಿ ಅಲ್ಲೂ ಕೂಡ ದರ್ಶನ ಮಾಡಿದ್ವಿ. ಮನೆಯಿಂದ ತುಂಬಾ ಬೇಗ ಹೊರಟಿದ ಕಾರಣ ಇನ್ನ ತಿಂಡಿ ತಿಂದಿರ್ಲಿಲ್ಲ. ಹಾಗಾಗಿ ಮೂಗೂರಲ್ಲಿ ತಾಯಿ ದರ್ಶನ ಮಾಡಿಕೊಂಡು ಸ್ವಲ್ಪ ಮುಂದೆ ಹೋದಾಗ ನಮಗೆ ಒಂದು ಒಳ್ಳೆ ಜಾಗ ಸಿಕ್ತು. ಅದು ಮಹದೇಶ್ವರ ಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಆಚೆ ಆಲದ ಮರ ಇತ್ತು. ಆಲದ ಮರ ಅಂತೂ ತುಂಬಾ ದೊಡ್ಡದಾಗಿ ತುಂಬಾ ಚೆನ್ನಾಗಿತ್ತು. ಜಾಗ ತುಂಬಾ ಚೆನ್ನಾಗಿದ್ದಿದ್ ಕಾರಣ ನಾವು ತಿಂಡಿ ಮಾಡೋಣ ಅಂತ ಇಲ್ಲೇ ನಿಲ್ಸಿದ್ವಿ. ಮಾರ್ನಿಂಗ್ ಎದ್ದು ತಿಂಡಿ ಎಲ್ಲ ರೆಡಿ ಮಾಡೋದಿಕ್ಕಾಗಲ್ಲ ಅಂತ ಹೊರಗಡೆನೆ ತಿಂಡಿಗೆ ಹೇಳಿದ್ವಿ. ಅದನ್ನ ನಾವು ಪಾರ್ಸಲ್ ಮಾಡ್ಕೊಂಡು ತಂದಿದ್ವಿ. ಬಾತು, ಮೊಸರು ಬಜ್ಜಿ ಮತ್ತೆ ವಡೆನ ತಿಂಡಿಗೆ ಅಂತ ಕೊಟ್ಟಿದ್ರು. ತಿಂಡಿ ತುಂಬ ಚೆನ್ನಾಗಿತ್ತು, ನಾವೆಲ್ಲ ತಿಂದ್ವಿ. ತಿಂಡಿ ಸ್ವಲ್ಪ ಜಾಸ್ತಿನೇ ಇದ್ದಿದ್ದ ಕಾರಣ ದೇವಸ್ಥಾನದ ಹತ್ರ ಇದ್ದಂಥ ವಯಸ್ಸಾಗಿರೋ ಅಜ್ಜಿ ತಾತ ಇವ್ರುಗಳಿಗೂ ಕೂಡ ತಿಂಡಿನ ಕೊಟ್ವಿ. ಅವರು ಕೂಡ ತುಂಬ ಖುಷಿಯಿಂದ ತಿಂಡಿನ ತಿಂದರು. ನನ್ನ ಕಸಿನ್ ಪಾಪು ದೇವಸ್ಥಾನದ ಹತ್ರ ನಿಲ್ಲಿಸಿದ್ದ ಟ್ರ್ಯಾಕ್ಟರ್ ಮೇಲೆಲ್ಲ ಕುತ್ಕೊಂಡು ಅವನು ಕೂಡ ತುಂಬ ಎಂಜಾಯ್ ಮಾಡ್ತಿದ್ದ. ಎಲ್ಲರೂ ತಿಂಡಿ ಮುಗಿಸಿ ಮತ್ತೆ ನಮ್ಮ journey ನ ಸ್ಟಾರ್ಟ್ ಮಾಡಿದ್ವಿ. ಈಗ ಯಳಂದೂರಿಂದ ಮುಂದೆ ಹೋಗ್ತಾ ಇದ್ದೀವಿ.
ನಾವಿವಾಗ ಹೋಗ್ತಿರುವಂಥ ಜಾಗ ಬಂದು BR hills, Biligiri ರಂಗನ ಬೆಟ್ಟ. ಇಲ್ಲಿಗೆ ನಾನು ತುಂಬಾ ಚಿಕ್ಕ ವಯಸ್ಸಲ್ಲಿ ಬಂದಿದ್ದೆ, ಹಾಗಾಗಿ ನಂಗೆ ಇದು ಅಷ್ಟು ನೆನಪಿಲ್ಲ. ಇದು ನಾನಿಲ್ಲಿಗೆ ಬರ್ತಾ ಇರೋದು ಸೆಕೆಂಡ್ ಟೈಮ್. ಹಾಗೆ ಮುಂದೆ ಹೋಗ್ತಾ ನಮಗ್ ಸಿಕ್ಕಿದ್ದು forest ಚೆಕ್ ಪೋಸ್ಟ್. ನಾವು ಹೋಗಿದ್ದ ದಿನ ಅಂತೂ ತುಂಬಾ ರಶ್ ಇತ್ತು. ನಾವು ಹೋಗಿದ್ದು 25th January. 26th government holiday ಇದ್ದಿದ್ರಿಂದ, ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ತುಂಬಾನೇ ರಶ್ ಇತ್ತು. ಚೆಕ್ ಪೋಸ್ಟ್ ಹತ್ರನೇ ತುಂಬಾ ಹೊತ್ಕಾದ್ವಿ. ಇಲ್ಲಿ ದೇವಸ್ಥಾನದ ಟೈಮಿಂಗ್ಸ್ನ ಬೋರ್ಡ್ ಹಾಕಿದ್ದಾರೆ. ಮಾರ್ನಿಂಗ್ 7 ಓ ಕ್ಲಾಕಿಂದ ಮಧ್ಯಾಹ್ನ 2 ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ, ಮತ್ತೆ ಸಂಜೆ 4 ಓ ಕ್ಲಾಕಿಂದ 8ವರೆಗೂ ಓಪನ್ ಇರುತ್ತೆ. ನೀವು ಇವಾಗ ನೋಡ್ತಾ ಇರೋದು BR ಹಿಲ್ಸ್ದು ಎಂಟ್ರೆನ್ಸ್. ಈ ಎಂಟ್ರೆನ್ಸಲ್ಲಿ ನೀವು ಟಿಕೆಟ್ ತಗೊಂಡೇ ಮುಂದೆ ಹೋಗಬೇಕು. ಇಲ್ಲಿಂದ ಕಂಪ್ಲೀಟ್ ಫಾರೆಸ್ಟೇ ಇರೋದು. forest ಆಗಿರೋದ್ರಿಂದ ನಾವು ಅರ್ಲಿ ಮಾರ್ನಿಂಗ್ ಬಂದಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ನಾವು ತುಂಬ ಬಿಸಿಲಿರುವಾಗ ಬಂದಿದ್ದೀವಿ. ಮಾರ್ನಿಂಗ್ ಬಂದಿದ್ದಿದ್ರೆ ನಿಮಗೆ ವೈಲ್ಡ್ ಅನಿಮಲ್ಸ್ ಯಾವುದಾದ್ರೂ ಕಾಣಿಸ್ತಿತ್ತು. ಈ ಫಾರೆಸ್ಟಲ್ಲಿ ಜಿಂಕೆ, ಆನೆ, ಚಿರತೆ ಇದೆಲ್ಲಾನು ನೀವು ನೋಡ್ಬೋದು. ನೀವು ಈ ರೂಟ್ನ ಎಂಜಾಯ್ ಮಾಡಬೇಕು ಅಂದರೆ ಅಥವಾ ನಿಮಗೆ ಪ್ರಾಣಿಗಳು ನೋಡಬೇಕು ಅನ್ನೋ ಆಸೆ ಇದ್ದರೆ ಅರ್ಲಿ ಮಾರ್ನಿಂಗ್ ಬಂದ್ರೇ ತುಂಬ ಒಳ್ಳೆಯದು. ಇಲ್ಲಿ ನೀವು ಲೇಕ್ ಕೂಡ ನೋಡ್ಬೋದು. ಮಾರ್ನಿಂಗು ಮತ್ತು ಈವ್ನಿಂಗ್ ಟೈಮಲ್ಲೆಲ್ಲ ಇಲ್ಲಿ ಪ್ರಾಣಿಗಳು ನೀರು ಕುಡಿಯೋಕೆ ಕೂಡ ಬರುತ್ತೆ. ಇನ್ನೇನು ದೇವಸ್ಥಾನದ ಹತ್ತತ್ರ ಬಂದಿದ್ದೀವಿ. ಕಂಟಿನ್ಯೂಸ್ ಆಗಿ ಹಾಲಿಡೇಸ್ ಇದ್ದಿದ್ರಿಂದ ತುಂಬಾನೇ ರಶ್ ಇದೆ. ಈ ವ್ಯೂ ಪಾಯಿಂಟಲ್ಲೇ ಇಷ್ಟು ಜನ ಇದ್ದಾರೆ ಅಂತ ಅಂದರೆ ಇನ್ನು ದೇವಸ್ಥಾನದಲ್ಲಿ ಎಷ್ಟು ಜನ ಇದ್ದಾರೋ ಅಂತ ನೋಡಬೇಕು. ದೇವಸ್ಥಾನ ತಲುಪಬೇಕು ಅಂತ ಅಂದರೆ ನೀವೀಗ ನೋಡ್ತಿರೋಂಥ ಸ್ಟೆಪ್ಸ್ನ ಹತ್ಕೊಂಡು ಮೇಲೆ ಹೋಗಬೇಕು.
ಮೆಟ್ಲತ್ಕೊಂಡು ಮೇಲ್ ಬರ್ತಿದಂಗೆ ನಿಮಗೆ ಇಲ್ಲಿ ಎಷ್ಟೊಂದು ಅಂಗಡಿಗಳು ಸಿಗತ್ತೆ. ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಅಂದರೆ ಇಲ್ಲಿ ನೀವು ಪೂಜೆ ಐಟಮ್ಸ್ಗಳನ್ನ ತಗೋಬೋದು. ದೇವಸ್ಥಾನ ಅಂತೂ ತುಂಬಾ ರಶ್ ಇದೆ. ಸುಮಾರು ಹೊತ್ತು ಕ್ಯೂ ಅಲ್ಲೇ ನಿಂತ್ಕೊಳ್ಳಂಗಾಯ್ತು. ಈಗಲೂ ಸಹ ಕ್ಯೂ ಅಲ್ಲೇ ನಿಂತ್ಕೊಂಡಿದ್ದೀವಿ. ನೀವೀಗ ನೋಡ್ತಾ ಇರೋದು ದೇವಸ್ಥಾನದ ಗೋಪುರ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಇವಾಗ ನೋಡ್ತಾ ಇರೋದು ದೇವಸ್ಥಾನದ ರಥ. ಇಲ್ಲಿ ರಥೋತ್ಸವ ನಡೆಯುವಾಗ ಇದೇ ರಥನ ಯೂಸ್ ಮಾಡ್ತಾರೆ. ಅದಕ್ಕೆ ತುಂಬ ಅಲಂಕಾರ ಮಾಡಿ ರಥೋತ್ಸವನ ನಡೆಸ್ಕೊಡ್ತಾರೆ. ದೇವ್ರದ್ದು ಫೋಟೋಸು ಅಥವಾ ವೀಡಿಯೋಸ್ನ ತೆಗಿಯೋದಕ್ಕೆ ಅಲೋ ಮಾಡಲಿಲ್ಲ, ಹಾಗಾಗಿ ದೇವ್ರ ಫೋಟೋ ತೆಗಿಯೋದಕ್ಕಾಗಲಿಲ್ಲ. ಹಾಗೆ ದೇವಸ್ಥಾನದ ಗರ್ಭಗುಡಿಯಿಂದ ಮುಂದೆ ಬಂದರೆ ಅಲ್ಲಿ ದೇವ್ರದ್ದು ಪಾದುಕೆಗಳನ್ನ ಇಟ್ಟಿರ್ತಾರೆ. ಆ ಪಾದುಕೆಗಳನ್ನ ಇವತ್ತು ರಂಗನಾಥ ಸ್ವಾಮಿ ಹಾಕೊಂಡು ಓಡಾಡ್ತಾರೆ ಅನ್ನೋ ನಂಬಿಕೆ ಇದೆ. ಜೊತೆಗೆ ಆ ಪಾದುಕೆಗಳನ್ನ ನಿಮ್ಮ ತಲೆ ಮೇಲೆ ಇಟ್ಟು ಆಶೀರ್ವಾದ ಕೂಡ ಮಾಡಿಸ್ಕೋಬೋದು. ದೇವ್ರ ದರ್ಶನ ಮುಗಿಸ್ಕೊಂಡು ನಾವೀಗ ಬಂದಿದ್ದು BR ಹಿಲ್ಸ್ದು ವ್ಯೂ ಪಾಯಿಂಟ್ಗೆ. ಈ ವ್ಯೂ ಪಾಯಿಂಟ್ ಹತ್ರ ನಿಂತ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಯಾಕಪ್ಪ ಅಂತ ಅಂದರೆ ಸುತ್ತ ಬೆಟ್ಟಗಳಿದೆ. ಹಾಗೆ ಇಲ್ಲಿ ನಿಂತ್ಕೊಂಡು ನೀವು ಅಬ್ಸರ್ವ್ ಮಾಡಿದ್ರೆ ಪ್ರಾಣಿಗಳು ಕೂಡ ಕಾಣತ್ತೆ. ಬಟ್ ಬಿಸಿಲಿರೋದ್ರಿಂದ ನಮ್ಗೆ ಯಾವ ಪ್ರಾಣಿನೂ ಕಾಣಿಸ್ಲಿಲ್ಲ. ವ್ಯೂ ಪಾಯಿಂಟ್ ಹತ್ರನೂ ನಿಂತಿದ್ದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮತ್ತೆ ನಾವು ಇಲ್ಲಿಂದ ಹೊರಟ್ವಿ. ಈ ವಿಡಿಯೋದಲ್ಲಿ BR hills ಹೇಗಿದೆ ಅನ್ನೋದನ್ನ ನೋಡಿದ್ರಿ. ಇದ್ರ ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗಿದ್ವಿ ಅನ್ನೋದು ಗೊತ್ತಾಗಬೇಕು ಅಂತ ಅಂದರೆ ಮತ್ತೆ ವೆಯ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ take care all of you, bye.